ಪತಿ ಮತ್ತು ಪತ್ನಿ, ಪ್ರೈಸ್ ಬಿ ಟು ಗಾಡ್, ಇಬ್ಬರು ಒಟ್ಟಾಗಿ ಜೀವಿಸ್ಬೇಕೆಂಬುದು ದೇವರ ಉದ್ದೇಶ. ದೇವರು ಯಾವ ಕಾರಣಕ್ಕೂ ಒಬ್ಳು ಇಲ್ಲಿ ಒಬ್ಳು ಅಲ್ಲಿ ಜೀವಿಸ್ಲಿ, ಒಬ್ಬ ಅಲ್ಲಿ ಜೀವಿಸ್ಲಿ ಎಂಬುದಾಗಿ ದೇವರ ಬಯಕೆ ಅಲ್ಲ. ಸಾರಿ ನನ್ನ ಪ್ರಿಯ ಸಹೋದರಿಯರೇ, ವಿಶೇಷವಾಗಿ thank god, ನಿಮ್ಮ ಜೀವನವನ್ನು, ನಿಮ್ಮ ದಾಂಪತ್ಯ ಜೀವನವನ್ನು ಗಟ್ಟಿ ಮಾಡ್ಲಿಕ್ಕಾಗಿ ನಾನು ತಿಳಿಸ್ತಾ ಇದ್ದೇನೆ. ನಿಮ್ಮ ಪತಿ ನಿಮ್ಮ ಮನೆಗೆ ಕಾಲಿಟ್ಟಾಗ ನೀವೆಂದಿಗೂ ಹೇಳಬಾರದ ಮೊದಲ ವಿಷಯ ಏನಂತಂದ್ರೆ, ನೀವು ಬೆಳಗ್ಗೆಯಿಂದ ದಿನವಿಡೀ ಯಾವುದೆಲ್ಲ ಸಮಸ್ಯೆ ಎದುರಿಸಿದ್ದೀರಿ ಅವುಗಳನ್ನ ಯಾವ ಕಾರಣಕ್ಕೂ ಬಾಯಿ ಬಿಚ್ಚಬೇಡಿ. ಹಲೋ, ಅವನು ಮಾಡದೇ ಇರುವುದಕ್ಕಾಗಿ ಅವನ ಮೇಲೆ ಯಾವ ಕಾರಣ ದೂಷಿಸಬೇಡಿ. ಅಲ್ಲಿ ಯಾವ ಅವಸ್ಥೆಯಲ್ಲಿ ಆ ಕಡೆಯಿಂದ ಬಂದಿರ್ತಾನೆ ಗೊತ್ತಿಲ್ಲ. ಬಂದ ತಕ್ಷಣ ನಿಮ್ಮ ಪತಿ ಬಯಸುವುದು ಒಂದೇ ಒಂದು, ಎಲ್ಲ ನಾನು ಕೆಟ್ಟವರು ಅಂತ ಹೇಳಿರ್ಬೋದು, ನಾನು ಅರ್ಥ ಮಾಡ್ಕೊಂಡು ಹೆಂಡತಿ ಮನೇಲಿದ್ದಾಳೆ. ನೀವು ಡೋರ್ನ ಓಪನ್ ಮಾಡಿ ಬೆಳಗಿನ ಸಂಜೆ ತನಕ ನೀವು ಕೂಡ ಸಮಸ್ಯೆ ಇರ್ಬೋದು, ಬಟ್ ಡೋರ್ನ ಓಪನ್ ಮಾಡಿ ನಿಮ್ಮ ಪತಿಗೆ ನಿಮ್ಮ ಬೆಚ್ಚನೆ ಒಂದು ಭುಜವನ್ನು ಟಚ್ ಮಾಡುವಾಗ ಮೈ ಗಾಡ್, ಏನೆಲ್ಲ ಹೊರಗಡೆ ವಾತಾವರಣ ಕಠಿಣವಾಗಿರ್ತದೋ ಕ್ಷಣ ಮಾತ್ರದಲ್ಲಿ ಮೇಣಂತೆ ಕರ್ಗೋಗ್ತದೆ. ನಾನು ಯಾಕೆ ಅದನ್ನ ವಿವರಿಸ್ತೇನೆ ಅಂತಂದ್ರೆ, ನಿಮ್ಮ ದಾಂಪತ್ಯ ಜೀವನ ಎಲ್ಲಿ ಬಿರುಕು ಬಿಟ್ಟಿದೆಯೋ ಸರಿಪಡಿಸ್ಲಿಕ್ಕಾಗಿ. ಬೈಬಲ್ ಕೇಳಿರ್ಬೋದು, ಸಂಸೋನ ಅಂತ ಒಂದು ವ್ಯಕ್ತಿ ಇದ್ದಾನೆ. ಸಂಸೋನ ಗೊತ್ತು, ದೆಲೀಲ ಎಂಬುದಾಗಿ ಒಬ್ಬ ಸ್ತ್ರೀ ಇದ್ದಾಳೆ. ಅವಳು ಇವನಿಗೆ ಬಲೆ ಹಾಕಿದಾಳೆ, ಇವನನ್ನು ಹೇಗಾದ್ರೂ ಮಾಡಿ ಶತ್ರುನ ಕೈಗೆ ಒಪ್ಪಿಸಿ ಇವನನ್ನು ಕೊಲೆ ಮಾಡ್ಬೇಕೆಂಬುದಾಗಿ. ಇವನ ಅದು ಅವನು ಗೊತ್ತಿದ್ರು ಕೂಡ ಪದೇ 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 ಅವನು ಎಲ್ಲಿಗೂ ಹೋಗ್ತಾ ಇರ್ಲಿಲ್ಲ, ಅವಳ ಮನೆಗೆ ಹೋಗ್ತಾ ಇದ್ದ. ಯಾಕೊತ್ತಾ? ಎಲ್ಲ ಸಂದರ್ಭದಲ್ಲೂ ಕೂಡ ಅವಳ ಮನೆಗೆ ಹೋಗ್ತಾ ಇದ್ದ. ಯಾಕೆ? ದೆಲೀಲಳ ಮನೆಗೆ ಹೋಗುವಾಗ ಅವಳು ತನ್ನ ಬೆಚ್ಚನೆಯ ಭುಜವನ್ನ thank god ಅವಳಿಗೆ ಒದಗಿಸ್ಕೊಡ್ತಾ ಇದ್ಲು. ಅವನು ಯಾವಾಗಲೂ ಕೂಡ ಕಾಮದ ಪ್ರಚೋದನೆಗಾಗಿ ಶಾರೀರಿಕ ಸುಖಕ್ಕಾಗಿ ಹೋಗ್ತಾ ಇರ್ಲಿಲ್ಲ. ಸಾರಿ ಅಂತ ಯೌವನಸ್ಥಲ್ಲ ಅವನು. ಬಟ್ ಖಂಡಿತ ಅವನು ತಪ್ಪು ಮಾಡ್ದ, ಅವನು ಏನ್ ಮಾಡ್ಬೇಕು ಅನ್ಕೊಂಡಿದ್ದ ಅವ್ನು ಮಾಡ್ದ. ಬಟ್ ಪ್ರಶ್ನೆ ಏನಂತಂದ್ರೆ, ಅವನು ಯಾತಕ್ಕಾಗಿ ಅವಳು ನನ್ನ ಶತ್ರುನ ಕೈಗೆ ಹಿಡಿದುಕೊಡ್ತಾಳೆ ಅಂತ ಗೊತ್ತಿದ್ರು ಕೂಡ ಅವನು ಯಾಕೆ ಗೊತ್ತಾ ಅವಳ ಮನೆಗೆ ಹೋಗ್ತಾ ಇದ್ದು? ಬೆಚ್ಚನೆಯ ಭುಜದ ಸ್ಪರ್ಶನೆಯನ್ನು ಅನುಭವಿಸ್ಲಿಕ್ಕಾಗಿ. ಯಾಕೊತ್ತ ಇವತ್ತು ಮದುವೆಗಳ ನಾಶ ಆಗ್ತಿರುವಂಥದ್ದು? ಯಾಕೊತ್ತ ಕುಟುಂಬ ಒಡೆದು ಹೋಗ್ತಿರುವಂಥದ್ದು? ಬೆಳೆ ಗಂಡ ಯಾವುದೋ ಟೆನ್ಷನ್ ಅಲ್ಲಿ ಜಗಳ ಮಾಡ್ಕೊಂಡು ಮನೆಯಿಂದ ಹೊರಡೆ ಹೋದ. ಮನೆಯಿಂದ ಹೊರಡೆ ಹೋದ್ಮೇಲೆ ಪ್ರೈಸ್ ಬಿಟ್ಟು ಗಾಡ್, ಅವನು ಹಿಂದಿರುಗಿ ಬರುವಾಗ ಅದೇ ಗೊಂದಲಗಳಿರುವಂತಹ ಅದೇ ಸಮಸ್ಯೆ ಇರುವಂತಹ ಮನೆಗೆ ವಾಪಸ್ ಬರ್ತಾನೆ. ಅವನು ಗೊತ್ತು, ಹೋಗೋಷ್ಟರಲ್ಲಿ ಹೆಂಡತಿಯ ಮುಖ ಕೈಯೆಣ್ಣೆ ಕುಡಿದ್ರ ಮುಖದ ತರ ಇರ್ತದೆ, ಗೊತ್ತು ಅವನಿಗೆ. ಅದು ಕೂಡ ಬೇರೆ ಆಪ್ಷನ್ ಇಲ್ಲ ಅವನಿಗೆ, ವಾಪಸ್ ಮನೆಗೆ ಬರಬೇಕು. ಬಟ್ ಅವನ ಮನೆಗೆ ಬಂದಾಗ ಪ್ರಿಯರೇ, ಯಾವುದೇ ಮೆಚ್ಚುಗೆಯನ್ನು ವ್ಯಕ್ತಪಡಿಸದಿರುವಂತಹ ಬರೀ ಗೊಂದಲಗಳು ಬೆಳಗ್ಗೆಯಿಂದ ಸಂಜೆ ತನಕ ಅದೇ ಗೊಂದಲಗಳ ಮಧ್ಯದಲ್ಲಿರುವಂತಹ ಅದೇ ಕುಟುಂಬ ಹಿಂದಿರುಗಿ ಬರ್ತಾನೆ.
ಅದೇ ಕೋಲ್ಡ್ ವಾರ್. ಮತ್ತೆ ಮಾರನೇ ದಿನ ತನ್ನ ಆಫೀಸ್ಗೆ ಕಾಲಿಟ್ಟ ತಕ್ಷಣ ಅಲ್ಲಿ ಅರಬತ್ತಲ್ಲಿ ಡ್ರೆಸ್ ಹಾಕೊಂಡಿರುವಂತಹ, ಮಿನಿಮಮ್ ಡ್ರೆಸ್ ಹಾಕೊಂಡಿರುವಂತಹ ತನ್ನ ಕಲೀಗ್ ಜಸ್ಟ್ ಅವನು ಹೋಗ್ತಾ ಇದ್ದಂಗೆನೆ, ಸರ್ ಬೆಚ್ಚನೆ ಕಾಫಿ, ಮಳೇಲಿ ಬಂದಿದ್ದೀರಿ, ಬೆಚ್ಚನೆ ಕಾಫಿ ಇದೆ ಸರ್, ತಗೊಳ್ಳಿ ಸರ್. ನೀವೇನು ಜಸ್ಟ್ ನಿಮ್ಮ ಮುಖ ನೋಡಿದ್ರೆ ಸಪ್ಪಗಿದೆಯಲ್ಲ ಸರ್, ಯಾಕೆ ಸರ್ ಬೇಸರ ಆಗಿದ್ದೀರಿ, ಯಾಕೋ ನಿಮ್ಮ ಮನಸ್ಸು ಜಸ್ಟ್ ಬೇರೆ ಕಡೆ ಏನೋ ಇದೆಯಲ್ಲ, ಯಾಕೆ ರಾತ್ರಿ ನಿದ್ರೆ ಬರಲಿಲ್ಲ ಸರ್, ಬಾಸ್ ಏನಾದರೂ ಮಾತಾಡೋದು ಸರ್, ನಿಮ್ಮ ಕುಟುಂಬ ಏನಾದರೂ ಆಯ್ತಾ ಸರ್? ನನ್ನ ಪ್ರಿಯ ಸಹೋದರ ಸಹೋದರಿಯರೇ, ಈವನ್ ಆಕೆ ಮೇಲ್ನೋಟಕ್ಕೆ ಕೇಳುವಂಥ ಸಹೋದರಿ ಆಗಲ್ದೇನೆ ಈವನ್ ಪ್ರೀತಿಯನ್ನು ಕೂಡ ಕೇಳ್ತಾ ಇರ್ಬೋದು. ಹಲೋ, ಜಸ್ಟ್ ಗಮನ ಕೊಡಿ, ಅವಳ ಕಾಳಜಿ ನೋಡಿ, ಮನೆಯಲ್ಲಿ ಹೆಂಡತಿ ಕಾಳಜಿ ನೋಡಿ. ಆಗ ಆ ವ್ಯಕ್ತಿ ಏನ್ ಮಾಡ್ತಾನೆ? ಅದೇ ಗೊಂದಲ, ಅದೇ ಎಣ್ಣೆ ಕೈ ಎಣ್ಣೆ ಕುಡಿದಿರುವಂತ ಮುಖ, ಪ್ರೈಸ್ ಗಾಡ್, ಯಾಕೆ ಬೇಕದು ಇಲ್ಲಿ? ಮೈ ಗಾಡ್, ಆಕೆಯ ಆ ಪ್ರೀತಿಗೆ ಸಂಪೂರ್ಣ ಬಿದ್ದು ಹೋಗ್ತಾನೆ. ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಯಾಕಂದ್ರೆ ಆಕೆ ಅವನು ಯಾವುದನ್ನ ಗುರುತಿಸ್ಕೊಳ್ಬೇಕೆಂಬುದಾಗಿ ಅಂದ್ಕೊಂಡಿದ್ದಾನೋ ಅವನ ಗುರುತುವಿಸಿಕೆಯ ಅಗತ್ಯವನ್ನ ಪೂರೈಸ್ಲಿಕ್ಕಾಗಿ ಆಫೀಸಲ್ಲಿ ತನ್ನ ಕಲಿಗದೆ ತನ್ನ ಸಹೋದ್ಯೋಗಿ ಇದ್ದಾಳೆ. ನನ್ನ ಪ್ರಿಯ ಸಹೋದರ ಸಹೋದರಿಯರೇ, ಪ್ರೀತಿಯ ನಿಮ್ಮ ನಿಮ್ಮ ಪತಿಯರಿಗೆ ಪತ್ನಿಯಾಗಿರೋರೇ, ನಿಮ್ಮ ದಾಂಪತ್ಯ ಜೀವನವನ್ನ ಬಿಗಿ ಮಾಡ್ಲಿಕ್ಕಾಗಿ ನನಗೆ ಒಂದು ಸಂದೇಶ ಕೊಡ್ತಾ ಇದ್ದಾನೆ. ನೀವು ನಿಮ್ಮ ಗಂಡನನ್ನ ಆ ಕಡೆ ಈ ಕಡೆ ಗಮನ ಕೊಡದೆ ಉಳಿಸ್ಕೊಳ್ಬೇಕಾದ್ರೆ ಅವನಿಗೆ ಯಾರನ್ನು ಕೂಡ ಪ್ರೀತಿ ಮಾಡಬಾರ್ದು, ಎಲ್ಲರನ್ನು ಪ್ರೀತಿ ಮಾಡ್ಲಿ ಸಹೋದರಿ ತರ. ಬಟ್ ನಿಮ್ಮನ್ನು ಮಾತ್ರ ಪ್ರೀತಿಸುವಂತೆ ನೀವು ಮಾಡ್ಲಿಕ್ಕೆ ಬಯಸೋದಾದ್ರೆ, ನಿಮ್ಮ ಗಂಡನನ್ನ ದಾರಿ ತಪ್ಪಿ ಹೋಗದಂತೆ ಬಿಟ್ಕೊಡ್ಲಿಕ್ಕೆ, ಅವನು ಬಿಟ್ಟು ಹೋಗಬಾರ್ದು ಎಂಬುದಾಗಿ ನೀವು ಬಯಸುವುದಾದ್ರೆ, ನನ್ನ ಪ್ರಿಯ ಸಹೋದರ ಸಹೋದರಿಯರೇ, ಅವನು ಹೊರಗಡೆಯಿಂದ ಬಂದಾಗ ನಿಮ್ಮ ಬೆಚ್ಚನೆಯ ಒಂದು ಭುಜವನ್ನ ನೀವು ಒದಗಿಸ್ಕೊಡೋದಾದ್ರೆ ನಿಮ್ಮ ಗಂಡ ಯಾವತ್ತಿಗೂ ದಾರಿ ತಪ್ಪಿ ಹೋಗೋದಿಲ್ಲ. ಅವನನ್ನು ಹೇಗೆ ನೀವು ಪ್ರೀತಿಸಬೇಕು, ಅವನನ್ನು ಹೇಗೆ ಮೆಚ್ಚಬೇಕು, ನೀವು ಇದನ್ನು ಕಲ್ತ್ಕೊಳ್ಳೋದಾದ್ರೆ ನನ್ನ ಪ್ರಿಯ ಸಹೋದರ ಸಹೋದರಿಯರೇ, ಸುತ್ತಮುತ್ತಲೂ ಕೂಡ ಎಷ್ಟೇ ಸಾವಿರಾರು ಮಹಿಳೆಯರು ಬಂದು ಅವನ ಮೇಲೆ ಬಿದ್ದರೂ ಕೂಡ ಯಾರ ಮಹಿಳೆಯ ಪ್ರೀತಿಗೆ ಅವನು ಯಾವತ್ತೂ ಕೂಡ ಒಳಗಾಗೋದಿಲ್ಲ, ಅವನು ದಾರಿ ತಪ್ಪೋದಿಲ್ಲ. ನಾನು ಬರೀ ಮಹಿಳೆಯರಿಗೆ ಮಾತ್ರ ಹೇಳ್ತಾ ಇಲ್ಲ ಪ್ರಿಯರೇ, ಅದೇ ಗಂಡಸರಿಗೂ ಕೂಡ ಸೇಮ್ ಕಾರ್ಯ. ಓ, ಈಗ ಹೆಂಗಸರ ಮುಖದಲ್ಲಿ ಸ್ವಲ್ಪ ನಗು ನೋಡ್ತಾ ಇದ್ದಾನೆ. ಸೇಮ್ ಕಾರ್ಯ ಪತಿಯ ವಿಷಯದಲ್ಲೂ ಅಷ್ಟೇ. ನನ್ನ ಪ್ರಿಯ ಸಹೋದರ ಸಹೋದರಿಯರೇ, thank god, ನಾನು ಯಾವ ಕಾರಣಕ್ಕೂ ದಾಂಪತ್ಯ ಜೀವನದ ಬಗ್ಗೆ ಟೀಚ್ ಮಾಡ್ತಾ ಇಲ್ಲ. ಬಟ್ ಯಾಕಂತಂದ್ರೆ ನಾನು ಯಾಕೆ ಈ ವಿಷಯ ಹೇಳ್ತದೇನೆ ಅಂತಂದ್ರೆ, thank god, ಇವತ್ತು ಎಷ್ಟೇ ವಾಕ್ಯನ ಕೇಳಲಿ ದಾಂಪತ್ಯ ಜೀವನ ಒಡೆದೋಗ್ತದೆ, ಕುಟುಂಬ ಒಡೆದೋಗ್ತದೆ. ಸೈತನ್ಗೆ ಅದೇ ಬೇಕಾಗಿರೋದು. ಇಬ್ರು ಒಟ್ಟಿಗೆ ಸೇರಿದ್ರ 10,000 ತಲೆ ಕಡಿತಾರೆ, ಅವರಿಬ್ಬರು ಬೇರ್ಪಡಿಸಿದ್ರೆ 1,000 ತಲೆನ ಆರಂಭದಲ್ಲಿ ಕಡಿತಾರೆ. ಹೋಗ್ತಾ ಹೋಗ್ತಾ ಅವರ ಕುತ್ತಿಗೆನ ಸೈತನ್ ಕೈ ಕೊಟ್ಬಿಟ್ಟು ಕೊನೆಗೆ ಜೀವನ ಹಾಳು ಮಾಡ್ಕೊಳ್ತಾರೆ. ಅದು ಸೈತನ್ ಗೊತ್ತು. ಅದಕ್ಕೆ ಪ್ಲೀಸ್ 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 ಈ ಕಾರ್ಯವನ್ನು ನಿಮ್ಮ ಸ್ವಂತ ಶಕ್ತಿಯಿಂದ ಪ್ರಯತ್ನ ಪಡಬೇಡಿ. ಪವಿತ್ರಾತ್ಮದಲ್ಲಿ ಕುಳಿತುಕೊಳ್ಳಿ. ದೇವ ನೀನಾಗಿದ್ದೀರಿ ಗಂಡನ ಕೊಟ್ಟಿದ್ದು, ನೀನಾಗಿದ್ದೀರಿ ಹೆಂಡತಿನ ಕೊಟ್ಟಿದ್ದು, ಬಟ್ ಪ್ರೈಸ್ ಬಿಟ್ಟು ಗಾಡ್, ಅವ್ರನ್ನ ಯಾವ ರೀತಿ ಪ್ರೀತಿ ಮಾಡಬೇಕು, ಅವ್ರನ್ನ ಯಾವ ರೀತಿ thank god ಅವರ ಮೆಚ್ಚುಗೆ ನಾನು ಪಾತ್ರ ಆಗ್ಬೇಕಲ್ಲ, ಅವ್ರನ್ನ ಯಾವ ಥರ ನಾನು ಮೆಚ್ಕೊಳ್ಬೇಕು, ಪ್ಲೀಸ್ ನನಗೆ ಕಲ್ಸ್ಕೊಡಿ. ಒಳ್ಳೆ ರಿಸಲ್ಟನ್ನು ನಿಮ್ಮ ದಾಂಪತ್ಯ ಜೀವನದಲ್ಲಿ ಕಾಣ್ತೀರಿ.